ಎಲ್ಲರಿಗೂ veeru Kannada ಯೂಟ್ಯೂಬ್ ಚಾನಲ್ಗೆ ಆತ್ಮೀಯವಾದ ಸ್ವಾಗತ. ನಾನು ನಿಮ್ಮ veeru Kannada ಸರ್. ನೋಡಿ, ಇವತ್ತಿನ ತರಗತಿಯಲ್ಲಿ ಮೊದಲನೇ ಸೆಮಿಸ್ಟರ್ BBA ವಿದ್ಯಾರ್ಥಿಗಳಿಗಾಗಿ ದರಾ ಬೇಂದ್ರೆಯವರು ಬರೆದಿರ್ತಕ್ಕಂತಹ ನೀ ಹಂಗ ನೋಡಬೇಡ ಅನ್ನುವಂತ ಕವಿತೆಯ ಬಗ್ಗೆ ಚರ್ಚೆಯನ್ನ ಮಾಡ್ತಾ ಇದ್ದೀನಿ. ಹಾಗೇನೆ ಇನ್ನೂ ಕೂಡ ನನ್ನ ಚಾನೆಲ್ ಅನ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದ್ರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ಹೇಳ್ತಾ, ಹಾಗೇನೆ ಇಲ್ಲಿ ನೀ ಹಂಗ ನೋಡಬೇಡ ಅನ್ನುವಂತಹ ಕವಿತೆಯ ಭಾಗ 1 ನನ್ನ ಚಾನೆಲ್ ಇದೆ ಆಲ್ರೆಡಿ, ನೀವು ಗಮನಿಸಬಹುದು. ಹಾಗೇನೆ ಈಗ ಭಾಗ 2ರ ಬಗ್ಗೆ ಚರ್ಚೆಯನ್ನ ಮಾಡ್ತಾ ಇದ್ದೀನಿ. ಹಾಗಾಗಿ ಈ ಒಂದು ಕವಿತೆಯಲ್ಲಿ ನಿಮ್ಗೆ ಭಾವಾರ್ಥ 6 ಅಂಕದ ಪ್ರಶ್ನೆಗಳು ಕೇಳ್ತಾರೆ ಇಲ್ಲಿ, ಹಾಗೇನೆ ಇನ್ನೊಂದ್ ಕಡೆ 10 ಅಂಕದ ಪ್ರಶ್ನೆಗಳು ಕೂಡ ನಿಮ್ಗೆ ಕೇಳ್ತಾರೆ. ಒಟ್ಟಾರೆಯಾಗಿ ಈ 3 ಭಾಗಗಳನ್ನ ನೀವು ಗಮನಿಸಿದ್ರೆ 16 ಅಂಕಗಳು ನಿಮ್ಗೆ ಲಭಿಸ್ತವೆ ಅಂತ ಹೇಳ್ತಾ, ನನ್ನ ಚಾನೆಲ್ ಬಗ್ಗೆ ಹೆಚ್ಚು ಮಾಹಿತಿಯನ್ನ ಹಾಗೇನೆ ಅನೇಕ ವಿದ್ಯಾರ್ಥಿಗಳಿಗೆ ಅಥವಾ ನಿಮ್ಮ ಸ್ನೇಹಿತರಿಗೆ ತಿಳಿಸಿ ಅಂತ ಹೇಳ್ತಾ, ಈಗ ನೇರವಾಗಿ ಎರಡನೇ ಭಾಗವನ್ನ ಪ್ರಾರಂಭ ಮಾಡೋಣ. ಪದ್ಯ ಹೀಗಿದೆ ನೋಡಿ. ತಂಬಲ ಆಕದ ತುಂಬ ಕೆಂಪು ಗಿಣಿ ಕಡಕ ಹಣ್ಣಿನ ಹಂಗ, ತಂಬಲ ಆಕದ ತುಂಬ ಕೆಂಪು ಗಿಣಿ ಗಡಕ ಹಣ್ಣಿನ ಹಂಗ, ಇದ್ದಂತ ತುಟಿಯ ಬಣ್ಣೆತ್ತ ಹಾರಿತೋ ಯಾವ ಗಾಳಿಗೆ ಹಿಂಗ, ಇದ್ದಂತ ತುಟಿಯ ಬಣ್ಣೆತ್ತ ಹಾರಿತೋ ಯಾವ ಗಾಳಿಗೆ ಹಿಂಗ, ಈ ಗದ್ದಗಲ್ಲ ಹಣೆ ಕಣ್ಣು ಕಂಡು ಮಾರಿಗೆ ಮಾರಿಯ ರೀತಿ, ಸಾವನ ತನ್ನ ಕೈ ಸವರಿ ತಿಲ್ಲಿ ಬಂತೆನಗೆ ಇಲ್ಲದ ಭೀತಿ, ನೀ ಹಿಂಗ ನೋಡ ಬ್ಯಾಡ ನನ್ನ, ನೀ ಹಿಂಗ ನೋಡ ಬ್ಯಾಡ ನನ್ನ, ನೀ ಹಿಂಗ ನೋಡಿದರೆ ನನ್ನ ನಾ ಹೆಂಗೆ ನೋಡಲೇ ನಿನ್ನ ಅನ್ನುವ ಈ ಒಂದು ಸಾಲುಗಳನ್ನು ಗಮನಿಸಿದಾದ್ರೆ, ಬೇಂದ್ರೆ ಅವರು ತನ್ನ ಮಡದಿಯ ಮುಖವನ್ನ ನೋಡಿ ಹೇಗೆ ಆ ಮುಖದಲ್ಲಿ ಎಲ್ಲೋ ಒಂದ್ ಕಡೆ ಇಲ್ಲಿ ಒಂದ್ ರೀತಿಯಲ್ಲಿ ನಿಶ್ಚೇದವಾಗಿರ್ತಕ್ಕಂತಹ ಒಂದು ಕಣ್ಣುಗಳನ್ನ ಇಲ್ಲಿ ಗಮನಿಸ್ತಾ ಇದ್ದಾರೆ. ಹಾಗೇನೆ ಆ ಮುಖದ ಚಹರ್ಯಗಳನ್ನ ಗಮನಿಸ್ತಾ ಹೇಳ್ತಾ ಇದ್ರೆ, ಬೇಂದ್ರೆ ಅವರು ತಮ್ಮ ಮಡದಿಯ ಮುಖವನ್ನ ನೋಡಿ ಇಂದು ಈ ಮುಖದ ಸೌಂದರ್ಯ ಅಥವಾ ಕಣ್ಣುಗಳಲ್ಲಿದ್ದಂತಹ ಹೊಳಪು ಎಲ್ಲಿ ಮಾಯವಾಯಿತು, ಯಾಕೆ ಮಾಯವಾಗಿದೆ ಅಂತಕ್ಕಂಥದ್ದು. ಒಂದ್ ಕಡೆ ನಿನ್ನ ತುಟಿಗಳು ತಾಂಬೂಲವನ್ನ ಹಾಕದಿದ್ರೂ ಕೂಡ ನೋಡಿ, ತಾಂಬಲ ಹಾಕದ ಈ ಒಂದು ಈ ತುಟಿಗಳು ಹೇಗೆ ಹೊಳಿತಾ ಇದೆ, ಕೆಂಬಣ್ಣದಿಂದ ಹೊಳೆಯುತ್ತಿದ್ದವು ಅಂದ್ರೆ ತಾಂಬೂಲವನ್ನ ಹಾಕ್ತೇ ಇದ್ರು ಕೂಡ, ಆ ಎಲೆ ಅಡಕೆಯನ್ನ ಹಾಕ್ತೇ ಇದ್ರು ಕೂಡ ಅಲ್ಲಿ ತುಟಿಗಳು ಕೆಂಪಾಗಿ ಹೊಳಿತಾ ಇದ್ದವು. ಹೇಗಪ್ಪ ಅಂದ್ರೆ ಗಿಳಿ ಕಚ್ಚಿದಂತಹ ಹಣ್ಣಿನ ರೀತಿಯಲ್ಲಿ ಕೆಂಪಾಗಿ ಹೊಳೆಯುತ್ತಿದ್ದವು ಅಂತಕ್ಕಂಥದ್ದನ್ನ ವರ್ಣನೆಯನ್ನ ಮಾಡ್ತದಂದ್ರೆ ದುಃಖದ ಸನ್ನಿವೇಶದಲ್ಲಿಯೂ ಸಮಾಧಾನವನ್ನ ಪಡಿಸ್ತಕ್ಕಂಥ ಒಂದು ವಿಚಾರ ಅಷ್ಟು ಹೊಳೆಯುತ್ತಾ ಇದ್ದೋ. ಈ ದಿನ ಈ ತುಟಿಗಳ ಬಣ್ಣ ಮಾಸಿ ಹೋಗಿದೆ, ಎಲ್ಲಿ ಮಾಯವಾಯಿತು ಅಂತಕ್ಕಂಥದ್ದು, ಮುಖವೆಲ್ಲ ಬಿಳಿಚಿಕೊಂಡಿದೆ ಅಂತ ಬೇಂದ್ರೆಯವರು ತಮ್ಮ ಮಡದಿಯ ಮುಖವನ್ನ ತುಟಿಯನ್ನು ನೋಡ್ತಾ ಹೇಳ್ತಾ ಇರ್ತಕ್ಕಂಥ ಮಾತು. ಹಾಗೇನೆ ಅದರ ಬಣ್ಣವು ಯಾವ ಗಾಳಿ, ಎಲ್ಲ ಒಂದ್ ಕಡೆ ಯಾವ ಗಾಳಿ ಹೊಡೆದುಕೊಂಡೋಯ್ತು, ಅಥವಾ ಇಲ್ಲಿ ಮಗುವಿನ ಸಾವು ನಿನ್ನ ಸರ್ವಸ್ವವನ್ನೇ ನಾಶ ಮಾಡಿತಲ್ಲ, ನಿನ್ನ ಈ ಮುಖದಲ್ಲಿನ ಭೀತಿ, ಹಾಗೇನೆ ಕಣ್ಣುಗಳಲ್ಲಿರ್ತಕ್ಕಂತಹ ಒಂದು ಎಲ್ಲ ಒಂದ್ ಕಡೆ ನಿಶ್ಚೇದತೆ ಅಂತಕ್ಕಂಥದ್ದು ಒಂದ್ ರೀತಿಯಲ್ಲಿ ನಮ್ಗೆ ಗೊತ್ತಾಗ್ತಾ ಇದೆ. ಹಾಗೇನೆ ತುಟಿಗಳಲ್ಲಿನ ಕಳವಳಗಳು ನನ್ನಿಂದ ನೋಡಲು ಸಾಧ್ಯವಾಗುತ್ತಿಲ್ಲ. ಇದುವರೆಗೂ ನನ್ನ ಜೊತೆ ನೋಡಿ, ಇದುವರೆಗೂ ನನ್ನ ಜೊತೆ ಜೀವನದಲ್ಲಿ ಸುಖವನ್ನ ಕಾಣಲಿಲ್ಲ, ಹಾಗೇನೆ ಈ ದುಃಖವನ್ನು ಕೂಡ ಕಳೆದುಕೊಳ್ಳಲಿಕ್ಕೆ ಸಾಧ್ಯವಾಗಲಿಲ್ಲ. ಈ ಸ್ಥಿತಿಯಲ್ಲಿಯೂ ಕೂಡ, ಇಂತಹ ಸ್ಥಿತಿಯಲ್ಲೂ ಕೂಡ ನಿನ್ನ ಗದ್ದ, ಗಲ್ಲ, ಹಣೆ, ಕಣ್ಣುಗಳು ನೋವನ್ನ ಉಂಡು ನಗುವನ್ನ ಚೆಲ್ಲಿವೆ ಅಂತಕ್ಕಂಥದ್ದು. ನೋವನ್ನ ಉಂಡು ಇಲ್ಲಿ ಕರುಣಾಜನಕವಾದಂತ ಸ್ಥಿತಿ, ಆದ್ರೂ ಕೂಡ ನೋವನ್ನ ಉಂಡು ಎಲ್ಲೋ ಒಂದ್ ಕಡೆ ಏನ್ ಮಾಡ್ತಾ ಇದೀವಿ ಅಂದ್ರೆ ನಗುವನ್ನ ಚೆಲ್ಲಿವೆ ಅಂತಕ್ಕಂಥದ್ದು. ನನಗೆ ಹೆಜ್ಜೆ ಹೆಜ್ಜೆಗೂ ಸ್ಫೂರ್ತಿಯಾಗಿದ್ದರು ಇಂದು ನಿನ್ನ ಮುಖದಲ್ಲಿ ನೋಡಿ, ಇಡೀ ಒಂದ್ ಕಡೆ ಮಡದಿಯೇ ಎಲ್ಲೋ ಒಂದ್ ಕಡೆ ಇಡೀ ಕುಟುಂಬದ ಜವಾಬ್ದಾರಿಯನ್ನ ನಿರ್ವಹಣೆ ಮಾಡ್ತಕ್ಕಂಥವಳು ಅಂತಕ್ಕಂಥದ್ದು. ಇಲ್ಲಿ ಗಂಡನಿಗೆ ಹೆಂಡತಿಯೇ ಸ್ಫೂರ್ತಿ ಎನ್ನುವಂತಹ ಒಂದು ಸ್ಫೂರ್ತಿದಾಯಕವಾಗಿರ್ತಕ್ಕಂತಹ ಈ ಬೇಂದ್ರೆಯವರ ಮಡದಿ ಇವತ್ತು ಎಲ್ಲೋ ಒಂದ್ ಕಡೆ ಅವ್ರ ಮುಖದಲ್ಲಿ ಒಂದ್ ರೀತಿಯಲ್ಲಿ ಬಿಳಿಚಿಕೊಂಡಂತಹ ಇಲ್ಲಿ ಆಕಾರ ಕಾಣಿಸ್ತಾ ಇರ್ತಕ್ಕಂಥದ್ದು. ಒಂದ್ ಕಡೆ ಈ ಭೀಕರತೆಯನ್ನ ನೋಡಿ ಇಂದು ನಿನ್ನ ಮುಖದಲ್ಲಿ ಮಾರಿಯ ಭೀಕರತೆ ಕಾಣಿಸ್ತಾ ಇದೆ, ಮಾರಿ ದೇವತೆಯ ಹಾಗೆ ರೌದ್ರಾವತಾರ ಕಾಣಿಸ್ತಾ ಇದೆ. ಒಂದ್ ಕಡೆ ಮಾರಿಗೆ ಮಾರಿಯ ಭೀಕರತೆ ನಿನ್ನ ಈ ಸ್ಥಿತಿಯಲ್ಲಿ ನೋಡಿದ್ರೆ ಸಾವು ಮೆಲ್ಲನೆ ಕೈ ಸವರಿತೇನೋ ಎಂಬಂತಹ ಭೀತಿ ಇಲ್ಲಿ ಆವರಿಸಿಕೊಳ್ಳುತ್ತದೆ. ನಾವು ಅವಲು ಹೇಳ್ದ ಹಾಗೆ ಸಾವನ ತನ್ನ ಕೈ ಸವರಿತಿಲ್ಲಿ ಬಂತೆನೆಗೆ ಇಲ್ಲದ ಭೀತಿ ಎನ್ನುವಂತಹ ಸಾಲುಗಳಲ್ಲಿ ನೋಡಿ, ಸಾವು ಅಯ್ಯೋ ನನ್ನ ಕೈಯನ್ನ ಸವರಿ ಹೊರಟೋಯ್ತೇನೋ ಅನ್ನೋ ರೀತಿಯಲ್ಲಿ ಆಗ್ತಾ ಇದೆ ನಿನ್ನ ಮುಖವನ್ನ ನೋಡ್ತಾ ಇದ್ರೆ, ನಿನ್ನನ್ನ ನೋಡ್ತಾ ಇದ್ರೆ.
ಎಂಬ ಎಲ್ಲ ಒಂದ್ ಕಡೆ ಮಗು ಇಲ್ಲಿ ಒಬ್ಬ ತಂದೆಯಾಗಿ, ಈ ಮಗುವಿನ ತಂದೆಯಾಗಿ ಕರ್ತವ್ಯವನ್ನ ಪಾಲಿಸದೆ ನಿನ್ನನ್ನ ಈ ಸ್ಥಿತಿಗೆ ತಂದೊಡ್ಡಿದ್ದ ಎಂಬಂತಹ ಭಯ ನನ್ನ ಮನಸ್ಸನ್ನ ಆವರಿಸ್ಕೊಂಡಿದೆ ಅಂತ ಬೇಂದ್ರೆಯವರು ಇಲ್ಲಿ ತನ್ನ ಮಡದಿಗೆ ಹೇಳ್ತಾ ಇರ್ತಕ್ಕಂತಹ ವಿಚಾರವನ್ನು ನಾವಿಲ್ಲಿ ಗಮನಿಸ್ತಾ ಹೋಗ್ತಾ ಇದ್ವಿ. ಆಮೇಲೆ ಇಲ್ಲಿ ಇನ್ನೊಂದು ಪದ್ಯಗಳ ಸಾಲಿದೆ. ಇಲ್ಲಿ ದಾರಿಲೇ ನೆನೆದು ಕೈ ಹಿಡಿದೆ ನೀನು ತಣ್ಣಗ ಅಂತ ತಿಳಿದು ಅನ್ನುವಂತಹ ಪದ್ಯದಲ್ಲಿ ನಾವು ಇಲ್ಲಿ ಗಮನಿಸೋದಾದ್ರೆ, ಇಲ್ಲಿ ಈ ಬೇಂದ್ರೆಯವರ ಮದುವೆಯ ಸಂದರ್ಭವ ಇಲ್ಲಿ ಈ ಒಂದು ಸಾಲುಗಳಲ್ಲಿ ವ್ಯಕ್ತವಾಗ್ತದೆ. ಆ ಸನ್ನಿವೇಶವನ್ನ ಇಲ್ಲಿ ಹೇಳ್ತಾ ಇದ್ದಾರೆ. ನೋಡು, ನೀನು ನನ್ನ ಮದುವೆಯ ಸಂದರ್ಭದಲ್ಲಿ ನಿನ್ನನ್ನ ಧಾರೆ ಎರೆದು ಕೊಡುವಾಗ ಧಾರೆಯಿಂದ ನೆನೆದ ಇಲ್ಲಿ ಕೈಯನ್ನ ಹಿಡಿದು ನಾನು ತಣ್ಣಗಿನ ವ್ಯಕ್ತಿ ಅಂತ ನೀನು ನನ್ನನ್ನ ತಿಳಿದು ಮದುವೆ ಆದೆ. ಆದರೆ ನೋಡು, ಆ ನಂಬಿಕೆ ಹಾಗೂ ವಿಶ್ವಾಸಗಳಿಂದ ಸುಖವಾಗಿ ನನ್ನನ್ನ ಇಲ್ಲಿ ನೋಡಿಕೊಳ್ಳುತ್ತಾನೆ ಎಂದು ನೀನು ತಿಳಿದಿದೆ. ಆದರೆ ನೋಡಿ, ಆ ಮದುವೆಯ ದಿನಗಳಲ್ಲಿ ಆ ಧಾರೆ ಎರೆಯುವಾಗ ಅಲ್ಲಿ ಏನ್ ಮಾಡ್ತಾರಪ್ಪ ಅಂತಂದ್ರೆ ಆ ಹಾಲನ್ನ ಇಲ್ಲಿ ಹಾಕ್ತಾ ಇರ್ತಕ್ಕಂಥದ್ದು. ಆ ಸಂದರ್ಭದಲ್ಲಿ ಆ ತಣ್ಣಗೆ ನೆನಿತಾ ಇರ್ತಕ್ಕಂತಹ ಅವಾಗ ನಾನು ತಣ್ಣಗಿನ ವ್ಯಕ್ತಿ ಅಂತ ಅನ್ಕೊಂಡು ನನ್ನ ಮೇಲೆ ನಂಬಿಕೆ ವಿಶ್ವಾಸವನ್ನ ಇಟ್ಟು ನನ್ನನ್ನು ಮದುವೆ ಆದೆ. ಆದ್ರೆ ನಾನು ನಿನ್ನ ಕನಸುಗಳನ್ನ, ನಿನ್ನ ಆಸೆಗಳನ್ನ ನೋಡಿ, ಹೆಣ್ಣು ಅಂತ ಅಂದ್ಮೇಲೆ ಅನೇಕ ಆಸೆ ಆಕಾಂಕ್ಷೆಗಳಿರ್ತವೆ, ಅವನ್ ಯಾವುದನ್ನೂ ಕೂಡ ನೆರವೇರಿಸುವಂತಹ ಇಲ್ಲಿ ನೆರವೇರಿಸೋದಕ್ಕೆ ನನ್ನ ಕೈಲಿ ಆಗ್ತಾ ಇಲ್ಲ, ನಿನ್ನ ಕನಸುಗಳನ್ನ ಸಹ ಈಡೇರಿಸೋದಕ್ಕೆ ನನ್ನ ಕೈಲಿ ಆಗ್ತಾ ಇಲ್ಲ. ನನ್ನೊಂದಿಗೆ ಅನೇಕ ಕಷ್ಟ ದುಃಖ ನೋವುಗಳನ್ನ ಉಂಡು ಜೀವಿಸಬೇಕಾದಂತ ಪರಿಸ್ಥಿತಿ ಬಂತು ನಿನಗೆ. ಆದ್ರೆ ನಿನ್ನನ್ನ ಸುಖವಾಗಿ ನೋಡಿಕೊಳ್ಳಲು ನನ್ನ ಕೈಲಿ ಆಗ್ತಾ ಇಲ್ಲ. ಆದ್ರೂ ಕೂಡ ನನ್ನ ಎಲ್ಲೋ ಒಂದ್ ಕಡೆ ನಿನ್ನನ್ನ ಸುಖವಾಗಿ ನೋಡ್ಕೋಬೇಕು ಅಂತ ಹಂಬಲ ಇದ್ರೂ ಕೂಡ ಅಲ್ಲಿ ನನಗೆ ಇಲ್ಲಿ ನನ್ನ ಆ ಒಂದು ಪರಿಸ್ಥಿತಿಯಲ್ಲಿ ನಾನು ಇಲ್ಲಿ ನನ್ನ ಚೆನ್ನಾಗಿ ನೋಡ್ಕೊಳಕ್ ಆಗ್ತಾ ಇಲ್ಲ ಅಂತಕ್ಕಂಥದ್ದು. ಇನ್ನೊಂದ್ ಕಡೆ ನಾನು ಒಬ್ಬ ಬೂದಿ ಮುಚ್ಚಿದ ಕೆಂಡದಂತೆ ಎಂಬುವಂತಹ ವಿಚಾರವನ್ನ ಹೇಳ್ತಾ, ನೀನು ಇಲ್ಲಿ ಎಲ್ಲೋ ಒಂದ್ ಕಡೆ ನನ್ನನ್ನ ಬಿಟ್ಟು ಏನಪ್ಪಾ ಅಂತಂದ್ರೆ ಒಂದ್ ಕಡೆ ನೀನಿನ್ನು ನನ್ನ ಜೀವನದಲ್ಲಿ ಇಲ್ಲಿ ಸಂಗಾತಿಯಾಗಿ ಆದರೆ ಇದು ಏನ್ ಮಾಡೋದು, ಈಗ ಈ ಮಗುವು ಸತ್ತಿರ್ತಕ್ಕಂತಹ ವಿಚಾರ ಇದು ವಿಧಿಯಾಟ. ನೋಡಿ, ವಿಧಿಯಾಟ ಅಂತಕ್ಕಂಥದ್ದನ್ನ ಇಲ್ಲಿ ಹೇಳ್ತಾ ಇದ್ದಾರೆ. ಹೇಗೆ ಅಂತ ಅಂದ್ರೆ ಆಕಾಶವೇ ತಲೆಯ ಮೇಲೆ ಕಳಚಿ ಬಿದ್ದಂತೆ ಆಗಿದೆ ಅಂತಕ್ಕಂಥದ್ದನ್ನ ನಾವಿಲ್ಲಿ ಗಮನಿಸ್ತಾ ಹೋಗ್ಬೋದು. ಯಾಕೆಂದ್ರೆ ಇಡೀ ಆಕಾಶವೇ ಎಲ್ಲೋ ಒಂದ್ ಕಡೆ ಭೂಮಿ ಮೇಲೆ ಬಿದ್ದಾಗ ಭೂಮಿಯಲ್ಲಿರ್ತಕ್ಕಂತಹ ಜೀವರಾಶಿಗಳು ಹೇಗೆ ಬದುಕೋದಕ್ಕೆ ಸಾಧ್ಯ? ಆ ತರದ ಪರಿಸ್ಥಿತಿ ನಮ್ಮದಾಗಿದೆ. ಇವತ್ತು ಆ ಮಗುವನ್ನ ಕಳೆದುಕೊಂಡಂತಹ ಸನ್ನಿವೇಶ ಇದೆಯಲ್ಲ, ಇಡೀ ಆಕಾಶವೇ ನಮ್ಮ ತಲೆಯ ಮೇಲೆ ಬಿದ್ದಂತೆ ಆಗಿದೆ.
ಹಾಗೇನೆ ನನ್ನ ಬಾಳ ಇಲ್ಲಿ ನನ್ನನ್ನ ನೀನು ದೇವರೆಂದು ನಂಬಿ ನನ್ನ ಬಾಳ ಸಂಗಾತಿಯಾಗಿ ದಾಂಪತ್ಯ ಜೀವನದ ವನ್ನು ನಡೆಸಿ ಗಂಡನಾಗಿ ನಾನು ನನ್ನ ಕರ್ತವ್ಯವನ್ನ ಸಂಪೂರ್ಣವಾಗಿ ನಿಭಾಯಿಸಲಾರದೆ ಇರುವುದನ್ನ ನನ್ನನ್ನ ಇನ್ನೂ ಕೂಡ ನೀನು ದೇವರಂತ ನಂಬ್ತಾ ಇದೆಯಲ್ಲ. ನೋಡಿ, ಏನ್ ಮಾಡೋದು ಅನ್ನುವಂತಹ ಒಂದು ಹತಾಶೆಯ ವಿಚಾರಗಳನ್ನ ಇಲ್ಲಿ ಹೇಳ್ತಾ ಇದ್ದಾರೆ. ಇನ್ನೊಂದ್ ಕಡೆ ಅಸಹಾಯಕತೆಯನ್ನ ಇಲ್ಲಿ ತೋಡ್ಕೊಳ್ತಾ ಇರ್ತಕ್ಕಂಥದ್ದು. ನೋಡಿ, ನನ್ನನ್ನ ನಂಬಿ ನೀನು ಇಲ್ಲಿ ಬಂದೆ ಅಂತಕ್ಕಂಥ. ಯಾಕೆಂದ್ರೆ ಮದುವೆಯ ಹೊಸತರಲ್ಲಿ ಅಥವಾ ಮದುವೆಯ ಹೊಸತಲಿನ ಹೆಣ್ಣಿಗೆ ಅನೇಕ ಆಸೆ ಆಕಾಂಕ್ಷೆಗಳಿರ್ತವೆ. ಹಾಗಿರ್ಬೇಕು, ಹೀಗಿರ್ಬೇಕು ನನ್ನ ಗಂಡನ ಜೊತೆ, ಈ ತರದ ಅನೇಕ ಕನಸುಗಳನ್ನ ಕಟ್ಕೊಂಡು ಬಂದಿದ್ದಂತಹಳು ನೀನು. ಆದರೆ ನನ್ನನ್ನ ಕಟ್ಕೊಂಡು ಇಡೀ ಬದುಕಿನಲ್ಲಿ ಕಷ್ಟದಲ್ಲಿ ಕೈ ತೊಳೆಯುವಂತಹ ಪರಿಸ್ಥಿತಿ ನಿನ್ನದಾಯಿತಲ್ಲ ಅನ್ನೋ ರೀತಿಯಲ್ಲಿ ಹೇಳ್ತಾ ಇದ್ದಾರೆ. ಒಂದು ಕಡೆ ನನ್ನನ್ನ ನೀನು ದೇವರು ಅಥವಾ ಪತಿಯೇ ದೇವರು ಅನ್ನುವಂತಹ ಒಂದು, ಇನ್ನೊಂದು ಕಡೆ ಸತಿಪತಿ ಭಾವದ ವಿಚಾರ ಅಥವಾ ಇಲ್ಲಿ ಪತಿ ಭಕ್ತಿಯ ವಿಚಾರಗಳನ್ನು ಕೂಡ ನಾವಿಲ್ಲಿ ಗಮನಿಸ್ತಾ ಹೋಗ್ಬೋದು. ಅದಕ್ಕೆ ಬೇಂದ್ರೆಯವರು ಮನಸ್ಸಿನಲ್ಲಿಯೇ ಎಲ್ಲ ಒಂದ್ ಕಡೆ ನಮಸ್ಕಾರವನ್ನು ಹೇಳ್ತಾರೆ, ಎಂತಹ ಮಹಾನ್ ಚೇತನ ನೀನು ಅನ್ನೋ ರೀತಿಯಲ್ಲಿ ಅವರ ಹೆಂಡತಿಗೆ ಹೇಳ್ತಾ ಇರ್ತಕ್ಕಂಥದ್ದು. ಅನೇಕ ದುಃಖಗಳನ್ನ ಸಹಿಸಿಕೊಂಡು ತಾಳ್ಮೆಯಿಂದ ನನ್ನ ಜೊತೆ ಬದುಕನ್ನ ನಡೆಸಿದೆಯಲ್ಲ, ನಿಜವಾಗಿಯೂ ಕೂಡ ಇಲ್ಲಿ ನಾನು ನಿನ್ನನ್ನ ನಾನು ದೇವರಂತ ಕರಿಬೇಕು ಅನ್ನೋ ರೀತಿಯಲ್ಲಿ. ಹಾಗೆ ಬೇಂದ್ರೆಯವರು ತನ್ನ ಅಸಹಾಯಕ ಸ್ಥಿತಿಯನ್ನು ಕೂಡ ಇಲ್ಲಿ ತಿಳಿಸ್ತಾ ಹೋಗ್ತಾ ಇದ್ದಾರೆ. ಇದಿಷ್ಟು ಭಾಗ ಒಂದರ ವಿಚಾರ. ಹಾಗೇನೆ ಭಾಗ ಎರಡರಲ್ಲಿ, ಇಲ್ಲಿ ಭಾಗ ಮೂರರಲ್ಲಿ ಇನ್ನು ಮುಂದುವರೆದಂತೆ ಎರಡು ಪದ್ಯಗಳಿವೆ, ಅವನ್ನ ನಾನು ನಿಮ್ಗೆ ತಿಳಿಸ್ಕೊಡ್ತೀನಿ. ಹಾಗೇನೆ ಮುಂದಿನ ತರಗತಿವರೆಗೂ ಮತ್ತೆ ಸಿಗೋಣ ಮುಂದಿನ ತರಗತಿಯಲ್ಲಿ. ಅಲ್ಲಿವರೆಗೂ ಕೂಡ ಎಲ್ಲರಿಗೂ ಕೂಡ ಶುಭವಾಗ್ಲಿ ಅಂತ ಹೇಳ್ತಾ ನನ್ನ ಚಾನೆಲ್ ಬಗ್ಗೆ ಹೆಚ್ಚಿನ ವಿಚಾರಗಳನ್ನ ವಿದ್ಯಾರ್ಥಿಗಳಿಗೆ, ನಿಮ್ಮ ಸ್ನೇಹಿತರಿಗೆ ತಿಳಿಸಿ ಅಂತ ಹೇಳಿ ಇಲ್ಲಿಗೆ ಈ ತರಗತಿಯನ್ನ ನಿಲ್ಲಿಸ್ತಾ ಇದ್ದೀನಿ.